Hello friends, ಕರ್ನಾಟಕದಲ್ಲಿ D Boss ಅವರ ಲೆವೆಲ್ ಯಾವ ರೇಂಜ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ. ಇವರ ಸಿನಿಮಾಗಳಿಗಾಗಿ ಅಭಿಮಾನಿಗಳು ಕಾದು ಕೂತಿರ್ತಾರೆ. ಹೌದು, ಇವರನ್ನು ಕರ್ನಾಟಕದ ಬಾಸ್ ಅಂತಲೇ ಕರೆಯುತ್ತಾರೆ. ಕನ್ನಡ ಇಂಡಸ್ಟ್ರಿಗೆ ಯಾರೇ ಬಂದರೂ ಕೂಡ D Boss ಅವರು ಅವರ ಬೆನ್ನ ಹಿಂದೆ ನಿಂತ್ಕೊತಾರೆ ಹಾಗೂ ಹೊಸ ಪ್ರತಿಭೆಗಳನ್ನು ಬೆಳೆಸುತ್ತಲೇ ಬಂದಿದ್ದಾರೆ. ಕೇವಲ ತಾವು ಬೆಳೆಯುವುದಷ್ಟೇ ಅಲ್ಲ, ಬೇರೆಯವರನ್ನು ಕೂಡ D Boss ಅವರು ಬೆಳೆಸುತ್ತಾರೆ. ಇವರ ಹೆಸರು ಹೇಳಿಕೊಂಡು ಬಂದವರು ಈಗ ದೊಡ್ಡ ದೊಡ್ಡ ಹೀರೋಗಳಾಗಿ ಮಿಂಚುತ್ತಿದ್ದಾರೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೆಯುತ್ತಾರೆ. D Boss ಅವರ ಸಪೋರ್ಟಿಂದ ಬೆಳೆದಿರುವ ಒಬ್ಬ ವ್ಯಕ್ತಿ ಅಂದರೆ ನಾವು ಧನ್ವೀರ್ ಅಂತಲೇ ಹೇಳ್ಬೋದು. ಹೌದು, ಧನ್ವೀರ್ ಅವರು ದರ್ಶನ್ ಅವರ ಸಹಾಯದಿಂದ ಸ್ಯಾಂಡಲ್ವುಡ್ನಲ್ಲಿ ಒಳ್ಳೆ ಹೆಸರನ್ನು ಮಾಡಿದ್ದಾರೆ ಹಾಗೂ ತಮ್ಮ Vamana ಸಿನಿಮಾದಲ್ಲಿ Dhruva Sarja ಅವರಿಗೆ ಟಾಂಗನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪ್ರತಿಕ್ರಿಯಿಸಿದ Dhruva Sarja ಅವರು ತಾಕತ್ತಿದ್ರೆ ಸ್ವಂತವಾಗಿ ಬೆಳೆದು ತೋರಿಸುವಂತ ಧನ್ವೀರ್ ಅವರಿಗೆ ಟಾಂಗನ್ನು ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಶಾಕಿಂಗ್ ಅಂತಲೇ ಹೇಳ್ಬೋದು. ಧನ್ವೀರ್ ಅವರು ಇದಕ್ಕೆ ಏನಾದರೂ ಪ್ರತಿಕ್ರಿಯೆಯನ್ನು ಕೊಡ್ತಾರಾ? ನಾವು ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.